ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತಕ್ಕೆ ಬಹಳ ದೊಡ್ಡ ಸುದ್ದಿಯೊಂದು ಬರ್ತಾ ಇದೆ ಈಗ. ಆಪರೇಷನ್ ಸಿಂಧೂರ ಬಳಿಕ ಇದೇ ಮೊದಲ ಬಾರಿಗೆ ಪಾಕಿಸ್ತಾನದ ವಿರುದ್ಧ ದೊಡ್ಡದೊಂದು ಜಯ ಸಿಕ್ಕಿದೆ. ಮೊದಲ ಹೆಜ್ಜೆಯಲ್ಲಿ ಗೆದ್ದಿದೆ ಭಾರತ. ಪಾಕಿಸ್ತಾನದ ಅಸ್ತಿತ್ವವನ್ನೇ ನಡುಗಿಸುವಂಥ ಡೆವಲಪ್ಮೆಂಟ್ ಇದು. ಪಾಕಿಸ್ತಾನದ ಅಸ್ತಿತ್ವ ಶೇಕ್ ಆಗುವಂಥ ಡೆವಲಪ್ಮೆಂಟ್ ಇದು. ಹಾಗಾದ್ರೆ ಭಾರತ ಕೊಟ್ಟ ಏಟು ಹೇಗೆ ಬಿದ್ದಿದೆ ಈಗ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಪಾಕಿಸ್ತಾನವನ್ನ ಹೇಗೆ ಬಗ್ಗು ಬಡ್ದಿದೆ ಭಾರತ ಅನ್ನೋದಕ್ಕೆ ಮೊನ್ನೆ ಒಂದು ಸುದ್ದಿನ ಮುಂದೆ ಇಟ್ಟಿದ್ವಿ. ಅವರ ನೌಕಾಪಡೆಯ ವಾರ್ಶಿಪ್ಗಳು ಅರಬಿಯನ್ ಸಮುದ್ರದಲ್ಲಿ ಕಾಯೋದಕ್ಕೆ ಅವ್ರಿಗೆ ಹಡಗುಗಳಿಲ್ಲ, ಕಣ್ಗಾವಲು ಹಡಗುಗಳೇ ಮಿಸ್ಸಿಂಗು, ಅದರ ಸ್ಪೇರ್ ಪಾರ್ಟ್ಸ್ ಇಲ್ಲದೆ, ಅದರ ಮೇಂಟೆನೆನ್ಸ್ ಇಲ್ಲದೆ, ಸಿಬ್ಬಂದಿಗೆ ಟ್ರೈನಿಂಗ್ ಕೂಡ ಇಲ್ಲದೆ ಪರಿಸ್ಥಿತಿ ಹೆಂಗೆ ಹದಗೆಟ್ಟಿದೆ ಅಂದರೆ, ಆ ಭಾಗದಲ್ಲಿ ಈಗ ಪಾಕಿಸ್ತಾನದ ಕಣ್ಗಾವಲು ಇರಬೇಕಾದಂಥ, ಗಸ್ತು ಇರಬೇಕಾದಂಥ ಜಾಗದಲ್ಲಿ ಖಾಲಿ ಹೊಡಿತಾ ಇದೆ. ಒಂದೆರಡು ಸಬ್ಮರೈನ್ಗಳು ಬಿಟ್ಟರೆ ಬೇರೆ ಏನೂ ಇಲ್ಲ. ಕರಾಚಿಯಲ್ಲಿ ಎಲ್ಲ ಹೋಗಿ ನಿಂತಿವೆ ರಿಪೇರಿಗೆ ಬಂದು ಅನ್ನೋದನ್ನು ನೋಡಿದ್ವಿ. ಭಾರತದ ಅಟ್ಯಾಕ್ ಹೇಗಿತ್ತು ಅನ್ನೋದಕ್ಕೆ ಎಕ್ಸಾಂಪಲ್ ಬರೀ ಏರ್ ಬೇಸ್ಗಳು ಛಿದ್ರವಾಗಿದೆ ಅಂತ ಪಾಕಿಸ್ತಾನ ಒಪ್ಪಿಕೊಂಡಿರೋದಷ್ಟೇ ಅಲ್ಲ, ಇವತ್ತು ಪಾಕಿಸ್ತಾನದ ನೇವಿ ಅಂಗವಿಕಲ ಆಗಿ ಒದ್ದಾಡ್ತಿರೋದು ಅನ್ನೋದನ್ನು ನೋಡಿದ್ದೀವಿ. ಈ ರೀತಿ ಹೊಡೆದಿದ್ದಾಗಿದೆ. ಆದರೆ ಪಾಕಿಸ್ತಾನಕ್ಕೆ ಎಷ್ಟು ಹೊಡೆದ್ರೂ ಕೂಡ ಬಾಲ ಬಿಚ್ಚೋದು ನಿಲ್ಸಲ್ವಲ್ಲ, ಯಾಕಂದ್ರೆ ದುಡ್ಡು ಬರ್ತಿರತ್ತೆ. ಯಾವಾಗ ಪಾಕಿಸ್ತಾನದ ಅಸ್ತಿತ್ವ ಶೇಕ್ ಆಗುತ್ತೆ ಅಂದ್ರೆ ಹೊರಗಡೆಯಿಂದ ಬರುವಂಥ ದುಡ್ಡು ನಿಲ್ಬೇಕು ಅವ್ರಿಗೆ. ಪಾಕಿಸ್ತಾನವನ್ನ ಮೂಲೆ ಗುಂಪು ಮಾಡಿದಾಗ, ಐಸೋಲೇಟ್ ಮಾಡಿದಾಗ ಮಾತ್ರ ಅವರನ್ನ ನಿಜವಾಗಿ ಬಡಿದಂತೆ ಎಷ್ಟು ಹೊಡೆದ್ರು, ಎಷ್ಟು ಕ್ರಿಮಿಗಳನ್ನ ಹೊಸಕ ಹಾಕಿದ್ರು ಕೂಡ ಬೇರೆ ಬಲಿಷ್ಠ ರಾಷ್ಟ್ರಗಳ ಕೊಡುಗೆ ಇರೋ ತನಕ ಅವ್ರು ಎಷ್ಟೇ ನಾಶ ಮಾಡಿದ್ರು ಮತ್ತೆ ಮತ್ತೊಂದು ಸುರಿತಾರೆ ಭಾರತವನ್ನ ಸ್ಟಾಪ್ ಮಾಡಬೇಕು ಅಂತ, ಭಾರತಕ್ಕೆ ತೊಂದರೆ ಕೊಡಬೇಕು ಅಂತ. ಆ ಕಾರಣಕ್ಕೆ ಪಾಕಿಸ್ತಾನ ಇಟ್ಕೊಂಡಿರೋದಲ್ವ. ಈಗ ನೋಡಿ, ಭಾರತದ ಪ್ರಯತ್ನಕ್ಕೆ ಮೊದಲ ದೊಡ್ಡ ಜಯ ಸಿಕ್ಕಿದೆ. FATF ಮೊದಲ ಬಾರಿಗೆ ಏನಂತ ಹೇಳ್ತಾ ಇದೆ, ಅಂತಾರಾಷ್ಟ್ರೀಯ ಸಂಸ್ಥೆಯೊಂದು ಮೊದಲ ಬಾರಿಗೆ FATF grey list ಸೇರಿಸಬೇಕು ಅಂತ ತುಂಬಾ ದಿನಗಳಿಂದ ಪ್ರಯತ್ನ ಆಗ್ತಾನೆ ಇದೆ. ಆಪರೇಷನ್ ಸಿಂಧೂರ ಟೈಮಲ್ಲಿ ಅದು ಜೋರಾಯಿತು ಪ್ರಯತ್ನ ಭಾರತದಿಂದ. ಅಂದ್ರೆ ಟೆರರ್ ಫಂಡಿಂಗ್ ವಾಚ್ ಡಾಗ್ ಮೊರೆ ಹೋಗಿ ಡಾಕ್ಯುಮೆಂಟ್ ವಿತ್ ಡಾಕ್ಯುಮೆಂಟ್ ಪಾಕಿಸ್ತಾನ ಹೇಗೆ ಹಣವನ್ನ, ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ ಬರೋ ಹಣವನ್ನ ಭಯೋತ್ಪಾದಕತೆಗೆ ಸುರಿತಾ ಇದೆ ಅನ್ನೋದರ ದಾಖಲೆ ಕೊಟ್ಟು ಭಾರತ ಪಾಕಿಸ್ತಾನ FATF grey ಲಿಸ್ಟ್ಗೆ ಸೇರಿಸೋದಕ್ಕೆ ಪ್ರಯತ್ನ ಮಾಡ್ತಿತ್ತಲ್ಲ, ಕೊನೆಗೂ ಆ ಸಮಯ ಬಂದಿದೆ ನೋಡಿ. ಯಾಕಿದು ಬಿಗ್ ಬಿಗ್ ನ್ಯೂಸ್ ಅಂದ್ರೆ ಇದೇ ಕಾರಣಕ್ಕೆ. ಪಾಕಿಸ್ತಾನ ಗ್ರೇ ಲಿಸ್ಟ್ಗೆ ಸೇರೋದು ಖಚಿತವಾಗೇ ಬಿಡ್ತಾ ನೋಡಿ. FATF ಇದೇ ಮೊದಲ ಬಾರಿಗೆ ಸರ್ಕಾರಿ ಪ್ರಾಯೋಜಿತ ಭಯೋತ್ಪಾದಕತೆ ಅನ್ನೋದನ್ನ ಒಪ್ಪಿಕೊಂಡಿದೆ. ಬರೀ ಮಾತಲ್ಲ, ರಿಪೋರ್ಟ್ ಅಲ್ಲಿ, ತನ್ನ ಜುಲೈ 2025ರ ರಿಪೋರ್ಟ್ ಅಲ್ಲಿ FATF ಇದೇ ಮೊದಲ ಬಾರಿಗೆ ಯಾವತ್ತೂ ಕೂಡ ಇದನ್ನು ನೋಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಜಾಗತಿಕವಾಗಿ ಯಾವ ಸಂಸ್ಥೆಗಳು ಇದನ್ನು ಒಪ್ಕೊಳ್ಳಲ್ಲ. ಡಬಲ್ ಸ್ಟ್ಯಾಂಡರ್ಡ್ ಅನ್ನು ನೋಡ್ಕೊಂಡೇ ಬಂದಿದ್ದೀವಿ ನಾವು ವಿವಿಧ ರಾಷ್ಟ್ರಗಳದ್ದು. ಅದರಲ್ಲೂ FATF ಮತ್ತು IMF ಏನು ಮಾಡುದು ಅನ್ನೋದನ್ನ ನೋಡಿದ್ವಿ ಕಳೆದ ಕೆಲವು ದಿನಗಳ ಹಿಂದೆ. IMF condition ಒಂದು ಹಾಕ್ತು, ಪಾಕಿಸ್ತಾನಕ್ಕೆ ಉಸಿರುಗಟ್ಟಿದೆ. ಆ ಕಂಡೀಷನ್ನಿಂದ ಬಜೆಟ್ ಎಲ್ಲ ಕಟ್ ಮಾಡಿ ಸಮಸ್ಯೆಗಂತೂ ಈಡಾಗಿದೆ. ಭಾರತದ ಪ್ರಯತ್ನ ಅಲ್ಲೂ ಫಲ ಕೊಟ್ಟಿದೆ, ಇಲ್ಲ ಅಂತಲ್ಲ. ಆದರೆ ಸಂಪೂರ್ಣವಾಗಿ ತಡೆ ಹಿಡಿಯೋದಕ್ಕೆ ಸಾಧ್ಯವಾಗದಂತ ಪರಿಸ್ಥಿತಿ ಇತ್ತು. ಈಗ ಟೆರರ್ ಫಂಡಿಂಗ್ ವಾಚ್ ಡಾಗ್ ಮೊಟ್ಟ ಮೊದಲ ಬಾರಿಗೆ ಸರ್ಕಾರಿ ಪ್ರಾಯೋಜಿತ ಟೆರರಿಸಂ ಅನ್ನ ಒಪ್ಪಿಕೊಂಡು ರಿಪೋರ್ಟ್ ಅಲ್ಲಿ ಮೆನ್ಷನ್ ಮಾಡಿದೆ. ಲಷ್ಕರ್ ಎ ತೊಯ್ಬಾ, ಜೈಷ್ ಎ ಮೊಹಮ್ಮದ್ಗೆ ಸಂಬಂಧಪಟ್ಟಂತೆ ಡೀಟೇಲ್ ಆಗಿ ಅದರ ಫಂಡಿಂಗ್ ಬಗ್ಗೆ ತನ್ನ ರಿಪೋರ್ಟ್ ಅಲ್ಲಿ ಉಲ್ಲೇಖ ಮಾಡಿದ್ದು. ಹಾಗಾದ್ರೆ ಪಾಕಿಸ್ತಾನ ಗ್ರೇ ಲಿಸ್ಟ್ಗೆ ಸೇರುವ ಸಮಯ ಬಂದೇ ಬಿಡ್ತಾ ಅಂಥದ್ದೇ ಡೆವಲಪ್ಮೆಂಟ್ ಈಗ ಆಗ್ತಿರೋದು. ಅಂತಾರಾಷ್ಟ್ರೀಯ ಹಣಕಾಸು ಕಾವಲು ಸಂಸ್ಥೆ Financial Action Task Force FATF ತನ್ನ ವರದಿಯಲ್ಲಿ ಸರ್ಕಾರಿ ಪ್ರಾಯೋಜಿತ ಭಯೋತ್ಪಾದನೆ ವ್ಯಾಖ್ಯಾನ ಮಾಡಿದೆ. ಇದರೊಂದಿಗೆ ಪಾಕಿಸ್ತಾನವನ್ನ ಬೂದು ಪಟ್ಟಿಗೆ, ಗ್ರೇ ಲಿಸ್ಟ್ಗೆ ಸೇರಿಸುವಂತಹ ಹಲವು ವರ್ಷಗಳ ಪ್ರಯತ್ನ ಫಲ ಕೊಡುವ ಸಮಯ ಬಂದಂತಾಗಿದೆ. ಲಷ್ಕರ್ ಎ ತೊಯ್ಬಾ, ಜೈಷ್ ಎ ಮೊಹಮ್ಮದ್, ತೆಹ್ರಿಕ್ ಎ ತಾಲಿಬಾನ್ ಅಂದ್ರೆ ಈ ಪಹಲ್ಗಾಮ್ ಅಟ್ಯಾಕ್ ಮಾಡಿದಂಥ TTP, ಇವು ಜಾಗತಿಕ ಮಟ್ಟದಲ್ಲಿ ಬೆದರಿಕೆ ಒಡ್ಡುತ್ತಾ ಇರುವಂತಹ ಸಂಸ್ಥೆಗಳು. ಬಹಳ ಆತಂಕಕಾರಿ ಪರಿಸ್ಥಿತಿಯನ್ನ ಇವತ್ತು ಜಾಗತಿಕ ಶಾಂತಿಯನ್ನ ಹದಗೆಡಿಸಿರೋ ಸಂಸ್ಥೆಗಳು ಅಂತ ತನ್ನ ವರದಿಯಲ್ಲಿ ಉಲ್ಲೇಖ ಮಾಡಿದೆ. ಮತ್ತು ಈ ಸಂಸ್ಥೆಗಳಿಗೆ ಸ್ಟೇಟ್ ಸ್ಪಾನ್ಸರ್ಡ್ ಟೆರರಿಸಂ ಅನ್ನೋದನ್ನು ಕೂಡ ಉಲ್ಲೇಖ ಮಾಡಿರೋದು. ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯೂ ಕೂಡ ಗುರುತಿಸಲ್ಪಟ್ಟಿರುವಂಥ, ಅಂದರೆ UN designated JEM ಮತ್ತು LETಗಳು ಬಹುರಾಷ್ಟ್ರೀಯ ಸಂಪರ್ಕಗಳ ಮೂಲಕ ಹಣವನ್ನು ಸಂಗ್ರಹಿಸ್ತಾ ಇವೆ. ಬೇರೆ ಬೇರೆ ರಾಷ್ಟ್ರಗಳಿಂದ ಹೇಗೆ ಫಂಡಿಂಗ್ ಆಗ್ತಿವೆ? TTP ಗಡಿ ಪ್ರದೇಶಗಳ ಉಲ್ಲಂಘನೆ ಮೂಲಕ ಬುಡಕಟ್ಟು ಜನಾಂಗ ಇರೋ ಪ್ರದೇಶಗಳಲ್ಲಿ ಹಣವನ್ನು ಸಂಗ್ರಹಣೆ ಮಾಡ್ತಿದೆ. ಶಸ್ತ್ರಾಸ್ತ್ರ ಪ್ರಯೋಗವನ್ನ ಈ ಮೂಲಕವೇ ನಡೆಸ್ತಾ ಇದೆ. ಈ ಭಯೋತ್ಪಾದಕ ಗುಂಪುಗಳು ಹವಾಲಾ ಮತ್ತು ದಾನದಿಂದ ಬರೋ ಡಿಜಿಟಲ್ ವೇದಿಕೆಗಳ ಮೂಲಕ ಬರುವಂತಹ ಹಣದಿಂದ ವ್ಯವಹಾರ ನಡೆಸ್ತಾ ಇದೆ ಅಂತ FATF ಇವರ ಫಂಡಿಂಗ್ ಸೋರ್ಸ್ ಏನು ಅನ್ನೋದನ್ನು ಹೇಳಿದ್ದು, ಸ್ಟೇಟ್ ಸ್ಪಾನ್ಸರ್ಡ್ ಅನ್ನೋದನ್ನ ಮೊಟ್ಟ ಮೊದಲ ಬಾರಿಗೆ ಉಲ್ಲೇಖ ಮಾಡಿದೆ. ಸೊ ಭಾರತದ ನಿರಂತರ ಪ್ರಯತ್ನ, ನಿರಂತರ ಒತ್ತಡ ಮೊದಲ ದೊಡ್ಡ ಜಯವನ್ನ ಕೊಟ್ಟಿದೆ. ಇದು ಪಾಕಿಸ್ತಾನವನ್ನ ಗ್ರೇ ಲಿಸ್ಟ್ಗೆ ಸೇರಿಸುವಲ್ಲಿ ಅತಿ ದೊಡ್ಡ ಅವಕಾಶ ಓಪನ್ ಆಗ್ತಾ ಇರೋದು. FATF ನ ಈ ರಿಪೋರ್ಟ್ ಅಲ್ಲಿ ಪುಲ್ವಾಮಾ ದಾಳಿ, ಹಿಂದಿನಂತೂ ಪಹಲ್ಗಾಮ್ದಲ್ಲ, ಪುಲ್ವಾಮಾ ದಾಳಿಯ ಹಲವು ಸೀಕ್ರೆಟ್ಸ್ ಮೆನ್ಷನ್ ಆಗಿವೆ ನೋಡಿ. ಆತ್ಮಾಹುತಿ ದಾಳಿಗೆ ಬಳಸಲಾಗಿದ್ದ IED aluminium ಪುಡಿಯನ್ನ ಉಗ್ರರು ಪ್ರಮುಖ ಇ-ಕಾಮರ್ಸ್ ವೇದಿಕೆ ಅಮೆಜಾನ್ ಮೂಲಕ ಪಡ್ಕೊಂಡಿದ್ರು ಅನ್ನೋದು ಗೊತ್ತಾಗಿದೆ. FATF ವರದಿಯಲ್ಲಿ ಇದನ್ನ ಉಲ್ಲೇಖ ಮಾಡಿದ್ದಾರೆ. 2022ರಲ್ಲಿ ನಡೆದಂತ ಗೋರಖನಾಥ್ ದೇವಾಲಯದ ದಾಳಿ ವೇಳೆ ಆರೋಪಿಗಳು ವಿದೇಶಿ ಖಾತೆ ಪೇಪಾಲ್ ಡಿಜಿಟಲ್ ವೇದಿಕೆ ಮೂಲಕ ಸುಮಾರು 6.5 ಲಕ್ಷ ಹಣವನ್ನ ವರ್ಗಾವಣೆ ಮಾಡಿಕೊಂಡಿದ್ದು ಕೂಡ ಅದನ್ನ ಕೂಡ ಉಲ್ಲೇಖ ಮಾಡಿದೆ. FATF ಈ ವರದಿಯಿಂದ ಭಾರತದ ಆಗ್ರಹಕ್ಕೆ ಮಹತ್ವ ಸಿಕ್ಕಿದೆ ಅನ್ನೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೊದಲು ಇದನ್ನ ಪ್ರಪ್ರಥಮ ಬಾರಿಗೆ ಇದನ್ನ ಎತ್ತಿ ಹಿಡಿಯಲಾಗಿದೆ ಅನ್ನೋದು ಸಮಾಧಾನಕರ ವಿಚಾರ. ಅಷ್ಟೇ ಅಲ್ಲ, ಪಾಕಿಸ್ತಾನ ಗ್ರೇ ಲಿಸ್ಟ್ಗೆ ಸೇರ್ಬಿಟ್ರೆ ಏನಾಗುತ್ತೆ? ಎಲ್ಲೆಡೆಯಿಂದ ಜಾಗತಿಕ ವೇದಿಕೆಗಳಿಂದ ಬರುವಂಥ ಹಣ ಸ್ಟಾಪ್ ಆಗುತ್ತೆ. ಅದು ಅಸಲಿಗೆ ಪಾಕಿಸ್ತಾನವನ್ನು ಬಡಿಯೋದು. ನಾವು ಎಷ್ಟು ರಫೆಲ್ಲು ಬ್ರಹ್ಮೋಸು ಬಿಟ್ಟರು ಅವರು ಸಾಯಲ್ಲ. ಯಾಕಂದ್ರೆ ಮರುದಿನವೇ ಬಂದು ಹಾಲು ನೀರು ಕೊಡೋರು ಅಕ್ಕಪಕ್ಕದ ರಾಷ್ಟ್ರಗಳಿದ್ದಾರೆ. ನಮ್ಮ ಶತ್ರು ರಾಷ್ಟ್ರಗಳು ಅಂತಾನೆ ಕರಿಬೇಕಾಗತ್ತೆ ಅವ್ರನ್ನ. ನಯವಂಚಕರು, ಕೈ ಕುಲುಕಿ ಬೆನ್ನಿಗೆ ಚೂರಿ ಹಾಕೋರು ಪಾಕಿಸ್ತಾನದ ಜೊತೆ ನಿಂತು ಬಿಡ್ತಾರೆ. ಆದ್ರೆ ಅಸಲಿಗೆ ಪಾಕಿಸ್ತಾನವನ್ನ ಹೊಡೆಯೋದು ಅಂದ್ರೆ ಹಿಂಗೆ, ಅಲ್ಲಿ ನಯಾ ಪೈಸೆ ಬರಬಾರ್ದು. ಒಂದು ವಾಟರ್ ಶಾಕ್ ಕೊಟ್ಟಾಗಿದೆ ಈಗಾಗಲೇ. ಬೇರೆ ಬೇರೆ ಕಡೆಯಿಂದ ನಾವು ಯಾವ ರೀತಿ ವಾಟರ್ ಸ್ಟ್ರೈಕ್ ಮಾಡಿದ್ದೀವಿ ಪಾಕಿಸ್ತಾನದ ಮೇಲೆ ಅನ್ನೋದು ಗಮನಿಸಿದ್ದೀವಿ. ಅದರ ಜೊತೆಗೆ ಈಗ ಮನಿ ಸ್ಟ್ರೈಕ್ಗೂ ಕೂಡ ಮುಹೂರ್ತ ಫಿಕ್ಸ್ ಆಗ್ತಾ ಇದೆ. FATF ಇದನ್ನ ಮೊದಲ ಬಾರಿಗೆ ಪುರಸ್ಕರಿಸುವ ಮೂಲಕ ನೋಡಿ, ಮತ್ತೆ ಪಾಕಿಸ್ತಾನದ ಸಪೋರ್ಟ್ ಹೇಗಿದೆ ಅನ್ನೋದು ಎಷ್ಟು ಡೀಟೇಲ್ ಆಗಿ ಮೆನ್ಷನ್ ಆಗಿದೆ ಇಲ್ಲಿ ಅಂತ ಕೇಳಿದ್ರೆ, ಕೆಲವರು ಟೆರರಿಸ್ಟ್ ಆಕ್ಟಿವಿಟಿಯನ್ನ ಸ್ಪಾನ್ಸರ್ ಮಾಡ್ತಿದ್ದಾರೆ, ಇನ್ನೂ ಕೆಲವು ಸಂಘಟನೆಗಳು ಈ ಟೆರರಿಸ್ಟ್ ಆರ್ಗನೈಸೇಷನ್ ಜೊತೆಗೆ ಟೈ ಅಪ್ ಆಗಿದ್ದಾರೆ. Logistical support, financial support, materialistic support, provision of training ಕೊಡೋ ತನಕ ನಡೀತಾ ಇದೆ. ಸೊ ಬಿಗ್ಗೆಸ್ಟ್ ಎಕ್ಸ್ಪೋಸ್ ಇದು. ಯಾವ ರೀತಿ ಪಾಕಿಸ್ತಾನ ಬೆತ್ತಲಾಗಿದೆ ಜಗತ್ತಿನ ಮುಂದೆ ನೋಡಿ. FATF ರಿಪೋರ್ಟಲ್ಲಿ ಯಾವ ರೀತಿ ಗೌರ್ಮೆಂಟ್ ಸಪೋರ್ಟ್ ಸಿಗ್ತಾ ಇದೆ ಟೆರರಿಸ್ಟ್ ಸಂಘಟನೆಗಳಿಗೆ ಅನ್ನೋದನ್ನ ತುಂಬಾ ಚೆನ್ನಾಗಿ ವಿವರಿಸಿರೋದು ಈ ಒಂದು ರಿಪೋರ್ಟಲ್ಲಿ. FATF ತನ್ನ ವರದಿಯನ್ನು ಕನ್ಕ್ಲೂಡ್ ಮಾಡಿರೋದು ಹೇಗೆ? ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಶಾಂತಿ ಮತ್ತು ಸೆಕ್ಯೂರಿಟಿ ಅಂದ್ರೆ ಭದ್ರತೆಗೆ ಇದು ಧಕ್ಕೆ ತರುವಂತಹ ಬೆಳವಣಿಗೆ. ಟೆರರಿಸ್ಟ್ಗಳಿರ್ತಾರೆ, ಆದರೆ ಒಂದು ಸರ್ಕಾರವೇ ಅಧಿಕೃತವಾಗಿ ಅವರಿಗೆ ಟ್ರೈನಿಂಗ್ ಮತ್ತು ಸ್ಪಾನ್ಸರ್ ಮಾಡೋದು, ಫಂಡ್ ಮಾಡೋದು, ಇದು ಜಾಗತಿಕವಾಗಿ ಅತಿ ದೊಡ್ಡ ಆತಂಕಕಾರಿ ಬೆಳವಣಿಗೆ. ಆ ಒಂದು ಪ್ರದೇಶದ ಸ್ಟೆಬಿಲಿಟಿ ಎಲ್ಲ ರೀತಿಯಲ್ಲಿ ಫಿನಾನ್ಷಿಯಲಿ ಮತ್ತು ಪೊಲಿಟಿಕಲಿ ಆ ಸಿಸ್ಟಮ್ ಅನ್ನೇ ಕೊಲ್ಯಾಪ್ಸ್ ಮಾಡುತ್ತೆ. ಸೊ ಆಕ್ಷನ್ ಅನಿವಾರ್ಯ ಅನ್ನೋದನ್ನ ಮೊಟ್ಟ ಮೊದಲ ಬಾರಿಗೆ FATF ಇತಿಹಾಸದಲ್ಲೇ ಇಂಥದ್ದೊಂದು ಕಾಣೋದಕ್ಕೆ ಸಾಧ್ಯನೇ ಆಗಿರಲಿಲ್ಲ. ಭಾರತ ಎಲ್ಲ ಪ್ರಯತ್ನಗಳ ಬಳಿಕವೂ ಕೂಡ ಕೆಲವು ದೊಡ್ಡ ರಾಷ್ಟ್ರಗಳ ಸಹಕಾರದಿಂದಾಗಿ ಪಾಕಿಸ್ತಾನ ಇದ್ದಂಗೆ ಇರ್ತಿತ್ತು. ಗ್ರೇ ಲಿಸ್ಟ್ಗೆ ಹೋಯ್ತು ಪಾಕಿಸ್ತಾನ, ಹಿಂದೆ ಮತ್ತೆ ವಾಪಸ್ ಬಂತು, ಅದೆಲ್ಲ ಗಮನಿಸಿದ್ದೀವಿ ನಾವು. ಈ ಸಲ ಪಾಕಿಸ್ತಾನವನ್ನು ಮೊದಲೇ ಬಟ್ಟೆ ಹರ್ಕೊಂಡು ಒಂದು ಹಡಗು ರಿಪೇರಿ ಮಾಡೋಕ್ಕಾಗದ ಪರಿಸ್ಥಿತಿಯಲ್ಲಿರೋ ಪಾಕಿಸ್ತಾನಕ್ಕೆ ಈ ರೀತಿಯ ಗ್ರೇ ಲಿಸ್ಟ್ ಶಾಕ್ ಎದುರಾಗಬಿಟ್ರೆ ಆ ರಾಷ್ಟ್ರವನ್ನು ಅಳಿಸಿ ಹಾಕುವಲ್ಲಿ ಬಹಳ ದೊಡ್ಡ ದಾರಿ ಓಪನ್ ಆದಂಗಾಗತ್ತೆ. ಹಾಗಾಗಿ ಇದು ಭಾರತಕ್ಕೆ ಸಿಕ್ಕಿರುವ ಮೊದಲ ದೊಡ್ಡ ಜಯ ಅಂತಾನೆ ಹೇಳಲಾಗ್ತಿರೋದು. ನೋಡಿ, ಮಸೂದ್ ಅಜರ್ನ ಭಾಷಣವನ್ನ ಪಾಕಿಸ್ತಾನದ ಮಸೀದಿಗಳಲ್ಲಿ ಪ್ರಸಾರ ಮಾಡಲಾಗಿದೆ. ಆತ ಹೇಳ್ತಾನೆ, ನಿಮ್ಮ ಬಳಿ ಕ್ಷಿಪಣಿಗಳಿರಬಹುದು, ನೋಡಿ ಭಾರತಕ್ಕೆ ಹೆಂಗೆ ಥ್ರೆಟ್ ಅಂತ, ಓಪನ್ ಥ್ರೆಟ್. ಪಾಕಿಸ್ತಾನಕ್ಕೆ ಧಾರ್ಮಿಕ ನಾಯಕರಷ್ಟೇ ಮುಜಾಹಿದ್ಗಳ ಕೃಪೆಯೂ ಮುಖ್ಯ. ನಮ್ಮಲ್ಲಿರೋ ಫಿದಾಯಿನ್ಗಳನ್ನ ತಡೆಯೋದಕ್ಕೆ, ಅಂದ್ರೆ ಆತ್ಮಾಹುತಿ ದಾಳಿ ಮಾಡುವವರನ್ನ ತಡೆಯೋದಕ್ಕೆ ಯಾವ ಶಕ್ತಿ, ಯಾವ ಕ್ಷಿಪಣಿಯಿಂದ ಸಾಧ್ಯ ಇಲ್ಲ. ನಿಮ್ಮ ಬಳಿ ಸಿಕ್ಕಾಪಟ್ಟೆ ಶಕ್ತಿ ಇರೋ ಕ್ಷಿಪಣಿಗಳಿರಬಹುದು, ನಮ್ಮ ಬಳಿ 10,000 ಫಿದಾಯಿನ್ಗಳಿದ್ದಾರೆ. ಅಂದ್ರೆ ಆತ್ಮಾಹುತಿ ದಾಳಿಕೋರರಿದ್ದಾರೆ, ಆತ್ಮಾಹುತಿ ಮಾಡಿಕೊಂಡು ಜೀವ ಕೊಟ್ಟು ನಿಮ್ಮನ್ನ ಧ್ವಂಸ ಮಾಡುವಂತ 10,000 ಫಿದಾಯಿನ್ಗಳಿದ್ದಾರೆ ಅಂತ Masood Azhar ಹೇಳಿರುವಂಥದ್ದು. ಆ ಆಡಿಯೋ ಎಲ್ಲ ಕಡೆ ಈಗ ಸದ್ದು ಮಾಡ್ತಾ ಇದೆ, ವೈರಲ್ ಆಗ್ತಾ ಇದೆ. ಅದನ್ನ ಮಸೀದಿಗಳಲ್ಲಿ ಪ್ರಸಾರ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಿರೋದು. ಆಪರೇಷನ್ ಸಿಂಧೂರದ ಬಳಿಕ ತೆರೆಮರೆಗೆ ಸರಿದಿದ್ರು ಎಲ್ಲ ಉಗ್ರರು. ಆದ್ರೆ ಮತ್ತೆ ಕ್ಯಾಂಪ್ ನಿರ್ಮಾಣ, ಮಿನಿ ಕ್ಯಾಂಪ್ಗಳು, ಹೈಟೆಕ್ ಕ್ಯಾಂಪ್ಗಳನ್ನ ಪಾಕಿಸ್ತಾನ ತನ್ನ ದುಡ್ಡನ್ನ ಸುರಿದು ಸುರಿದು ಮಾಡಿಕೊಡ್ತಿದೆ. ಅಲ್ಲಿ ಹೊಟ್ಟೆಗೆ ತಿನ್ನೋದಕ್ಕೆ ಎಷ್ಟು ಕೊಡ್ತಾರೆ ಅವರು, ಉಗ್ರರಿಗಂತೂ ಕೊಡ್ತಾರೆ. ಅದ್ರ ಬೆನ್ನಲ್ಲೇ Masood Azhar ನೋಡಿ ಯಾವ ರೀತಿ ಹೇಳಿಕೆಯನ್ನು ಕೊಡ್ತಿದ್ದಾನೆ ಅಂತ. ಪಾಕಿಸ್ತಾನ ಬೆಂಬಲಿತ ಉಗ್ರ ಸಂಘಟನೆಗಳು ಮುಂಬರೋ ದಿನಗಳಲ್ಲಿ ಏನ್ ಮಾಡತ್ತೆ, ಭಾರತಕ್ಕೆ ಏನ್ ಮಾಡಬಹುದು ಅನ್ನೋ ಎಚ್ಚರಿಕೆಯನ್ನ ಕೊಡ್ತಿರೋದು. ಅಂದ್ರೆ ನೇರ ನೇರ 10,000 ಆತ್ಮಾಹುತಿ ಬಾಂಬರ್ಸ್ ಇದ್ದಾರೆ ನಮ್ಮ ಹತ್ರ, ನಿಮ್ಮ ಬಳಿ ಇರೋ ಕ್ಷಿಪಣಿಗಳು ಅದಕ್ಕೆ ಸಮವಲ್ಲ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದು ಭಾರತಕ್ಕೆ ಬಿಗ್ ಮೆಸೇಜ್ ಇದು. ಭಾರತ ಎಚ್ಚೆತ್ಕೊಳ್ಬೇಕಾಗಿದೆ. ಯಾಕಂದ್ರೆ ಇತ್ತೀಚೆಗಷ್ಟೇ ಇಂಥದ್ದೊಂದು ದಾಳಿಯನ್ನ ನಮ್ಮ ಬಾರ್ಡರ್ ಫೋರ್ಸ್ ವಿಫಲಗೊಳಿಸಿತ್ತು. ಭಯಂಕರವಾದ ವಿಧ್ವಂಸ. ಪಹಲ್ಗಾಮ್ ದಾಳಿ ಬಳಿಕ ಮತ್ತೊಂದು ಕೃತ್ಯ ನಡೆಸೋದಿಕ್ಕೆ ತಯಾರಾಗ ಬಂದಿದ್ರು. ಈಗ jaishehmohammed Masood Azhar ಹೇಳ್ತಾನೆ, 10,000 ಫಿದಾಯಿನ್ಗಳನ್ನು ಎದುರಿಸುವಂಥ ತಾಕತ್ತು ನಿಮ್ಮ ಕ್ಷಿಪಣಿಗಳಿಗೆ ಇಲ್ವೇ ಇಲ್ಲ. ಏನಾಗಬಹುದು ಮುಂದಿನ ದಿನಗಳಲ್ಲಿ, ಹೆಂಗಾಗಬಹುದು ದಾಳಿ ಅನ್ನೋ ರೀತಿ ಎಚ್ಚರಿಕೆಯನ್ನ ಭಾರತಕ್ಕೆ ಕೊಡ್ತಾ ಇದ್ದು, ಇವರನ್ನ ಹೆಡೆಮುರಿ ಕಟ್ಟೋದಿಕ್ಕೆ ಭಾರತ ಮತ್ತೆ ಮೈಗೊಡವಿ ನಿಂತಿದೆ, ಅದರಲ್ಲಿ ಡೌಟೇ ಇಲ್ಲ. ಎನಿ ಟೈಮ್ ನಮಗಂಥ ಒಂದು ಸಣ್ಣ ಆಕ್ಟ್ ಆಫ್ ಟೆರರ್ ಕಂಡ್ರೆ ಸರಿಯಾಗಿ ಹೊಡಿತೀವಿ ಅನ್ನುವ ಎಚ್ಚರಿಕೆ ಕೊಟ್ಟಿದ್ದಾಗಿದೆ. ಈಗ ತಾನಾಗಿಯೇ ಕಾಲು ಕೆರ್ಕೊಂಡು ಪಾಕಿಸ್ತಾನದ ಉಗ್ರರು ಭಾರತದ ಮೇಲೆ ಬೀಳೋಕೆ ಬರ್ತಿದ್ದಾರೆ. ತಕ್ಕ ಪಾಠ ಕಲಿಸೋ ಸಮಯ ಬಂದಿದೆ. ಇದೆಲ್ಲ ಕಟ್ಟು ಮಾಡ್ಬೇಕಂದ್ರೆ ಮೊದಲು FATF grey ಲಿಸ್ಟ್ಗೆ ಸೇರ್ಬಿಟ್ರೆ ಇದೆಯಲ್ಲ, ತಿನ್ನೋದಕ್ಕೆ ಬರ್ತಲ್ಲ ಬೇರೆ ಕಡೆಯಿಂದ, ಅದೆಲ್ಲ ಬಂದಾಗ್ಬಿಟ್ರೆ ಇದೆಯಲ್ಲ, ಅಸಲಿ ಶಾಕ್ ಇದು ಪಾಕಿಸ್ತಾನಕ್ಕೆ ಎಲ್ಲಕ್ಕಿಂತ ದೊಡ್ಡ ಆಘಾತ ಆಗತ್ತೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.